ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪಾ ಅಂದ್ರೆ, ಹೌದು, Yuddakaanda ಚಾಪ್ಟರ್ ಟು ಮೂವಿ ಇದೇ ತಿಂಗಳು ಏಪ್ರಿಲ್ ಹದಿನೆಂಟಕ್ಕೆ ರಿಲೀಸ್ ಆಗಿದೆ. ಇದೀಗ ರಿಲೀಸ್ ಆಗಿ ಹನ್ನೆರಡು ದಿನಗಳು ಕಳೆದಿರುವಂಥದ್ದು. ಈ ಹನ್ನೆರಡು ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಮತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ವರ್ಲ್ಡ್ ವೈಡ್ ಈ ಒಂದು ಯುದ್ಧಕಾಂಡ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಿಮ್ಗೆ ಯಾವ್ದಾದ್ರು ಫೇವ್ರೆಟ್ ಮೂವಿ ಅಂತ ಇದ್ರೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಆ ಒಂದು ಸಿನಿಮಾದ ಬಾಕ್ಸ್ ಆಫೀಸ್ನ ವಿಚಾರವಾಗಿಯೂ ಕೂಡ ವಿಡಿಯೋನ ಮಾಡಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಆ, ಅದಕ್ಕೆ ಮುಂಚೆ ವೀಕ್ಷಣೆ ಮಾಡ್ತಿರುವಂತಹ ಪ್ರತಿಯೊಬ್ಬ ಜನತೆಗೂ ಕೂಡ ಬಸವ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈ ಒಂದು ಸಿನಿಮಾ ನಮ್ಮ Ajai Rao ನಟನೆ ಮಾಡಿರುವಂಥ ಸಿನಿಮಾದಾಗಿರುತ್ತೆ. ಸ್ವತಃ ಅವರೇ ಈ ಒಂದು ಸಿನಿಮಾಗೆ ಪ್ರೊಡಕ್ಷನ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂಥದ್ದು, ಸ್ವತಃ ಅವರೇ ಪ್ರೊಡ್ಯೂಸರ್ ಆಗಿರುವಂಥದ್ದು ಈ ಒಂದು ಸಿನಿಮಾಗೆ. ಆ, ಪವನ್ ಭಟ್ ಅವರು ಈ ಒಂದು ಮೂವಿನ ಡೈರೆಕ್ಷನ್ ಮಾಡಿರುವಂಥದ್ದು. ಇದೀಗ ಆ ಒಂದು ಸಿನಿಮಾ ರಿಲೀಸ್ ಆಗಿ ಹನ್ನೆರಡು ದಿನಗಳು ಕಳೆದಿದೆ. ಸೊ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿ ಆಗ್ತಿರುವಂಥದ್ದು ಮತ್ತೆ ಜನರ ಮೆಚ್ಚಿನ ಮೆಚ್ಚುಗೆಯನ್ನು ಕೂಡ ಈ ಒಂದು ಸಿನಿಮಾಗೆ ಇದೆ. ಮತ್ತೆ ಪ್ರತಿಯೊಬ್ಬ ಜನತೆನೂ ಕೂಡ, ಸಿನಿಮಾ ನೋಡಿದಂಥ ಜನತೆನೂ ಕೂಡ ಈ ಒಂದು ಸಿನಿಮಾನ ರೆಕಮೆಂಡ್ ಮಾಡ್ತಿರುವಂಥದ್ದು ಮತ್ತೆ ಪ್ರಮೋಷನ್ ಮಾಡ್ತಿರುವಂಥದ್ದು, ಈ ಒಂದು ಸಿನಿಮಾನ ನೋಡಿ ನಿಮ್ಮ ಮಕ್ಕಳಿಗೂ ಕೂಡ ಈ ಒಂದು ಸಿನಿಮಾನ ತೋರಿಸಿ ಅಂತ. ಸೊ ಹೌದು, ಹನ್ನೆರಡು ದಿನಗಳು ಕಳೆದಿದೆ. ಹನ್ನೊಂದನೇ ದಿನಕ್ಕೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಹತ್ತೊಂಬತ್ತು ಲಕ್ಷದಾಗಿದ್ರೆ, ನಿನ್ನೆ ಹನ್ನೆರಡನೇ ದಿನಕ್ಕೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಹದಿನಾರು ಲಕ್ಷದಷ್ಟಾಗಿರುತ್ತೆ. ಅದು ಸ್ವಲ್ಪ ಇಳಿಕೆನ ಕಂಡಿರುವಂಥದ್ದು. ಬಟ್ ಇದೀಗ ಎರಡು ದಿನಗಳ ಕಾಲ ಈ ಒಂದು ಗೌರ್ಮೆಂಟ್ ಹಾಲಿಡೇ ಇರುವಂಥ ಕಾರಣದಿಂದ ಕಲೆಕ್ಷನ್ ಆಗುವಂಥ ಸಾಧ್ಯತೆ ತುಂಬಾ ಇದೆ. ನಲವತ್ತು ಲಕ್ಷಕ್ಕಿಂತ ಅಧಿಕ ಕಲೆಕ್ಷನ್ ಆಗ್ಬೋದು ಇವತ್ತು ಮತ್ತೆ ನಾಳೆ. ಬಸವ ಜಯಂತಿ ಮತ್ತೆ ಕಾರ್ಮಿಕರ ದಿನಾಚರಣೆ ಇದೆಯಲ್ಲ, ಆ ಎರಡು ದಿನಗಳಲ್ಲಿ ಈ ಒಂದು ಸಿನಿಮಾಗೆ ಸ್ವಲ್ಪ ಆ, ಜಾಸ್ತಿ ಕಲೆಕ್ಷನ್ ಆದ್ರೂ ಆಗುತ್ತೆ. ಆ, ಪ್ರತಿಯೊಬ್ಬ ಜನತೆನೂ ಕೂಡ ಈ ಒಂದು ಸಿನಿಮಾನ ನೋಡ್ತಾರೆ. ಬಟ್ ಇನ್ನೊಂದು ತಡೆ ಆಗೋದೇನಪ್ಪಾ ಅಂದ್ರೆ, ಈ ಒಂದು ಆ, ಈ ಆ, ಗುರುವಾರ ಹಾಗೂ ಶುಕ್ರವಾರ ಇ- ಇನ್ನೊಂದಷ್ಟು ಸಿನಿಮಾಗಳು ಕೂಡ ಥಿಯೇಟರ್ಗೆ ಕಾಲಿಡ್ತಿರುವಂಥದ್ದು. ಮೇನ್ ಆಗಿ ಹಿಟ್ಟು ಸಿನಿಮಾನು ಕೂಡ ರಿಲೀಸ್ ಆಗಿದೆ. ಐದು ಪ್ಯಾನ್ ಇಂಡಿಯಾ ಭಾಷೆಯಲ್ಲಿ ರಿಲೀಸ್ ಆಗ್ತಿರುವಂತಹದ್ದು ಮೂವಿ. ಅದಕ್ಕೂ ಕೂಡ ಸ್ಕ್ರೀನ್ಸ್ ಪ್ರೆಸೆನ್ಸ್ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಯುದ್ಧಕಾಂಡಗೆ ಸ್ವಲ್ಪ ಥಿಯೇಟರ್ಸ್ಗಳು ಕಡಿಮೆ ಬೀಳ್ಬೋದು. ಬಟ್ ಕಲೆಕ್ಷನ್ ಅಂತೂ ಆಗುತ್ತೆ. ಆ, ನೋಡುವಂಥ ಜನರು ಎಲ್ಲೇ ಯಾವುದೇ ಒಂದು ಥಿಯೇಟರ್ಗೆ ಹಾಕಿದ್ರು ಕೂಡ ಈ ಒಂದು ಸಿನಿಮಾನ ನೋಡ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇದೀಗ ಆ, Yuddakaanda chapter two movie release ಆಗಿ ಹನ್ನೆರಡು ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಎಷ್ಟಪ್ಪ ಅಂದ್ರೆ ಮೂರು ಕೋಟಿ ಅರವತ್ತ ಏಳು ಲಕ್ಷದಷ್ಟು. ಹೌದು, Yuddakaanda ಚಾಪ್ಟರ್ ಟು ಮೂವಿ ನಮ್ಮ ಕರ್ನಾಟಕದಲ್ಲಿ ಮೂರು ಕೋಟಿ ಅರವತ್ತ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಮತ್ತೆ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ನಾಲ್ಕು ಕೋಟಿ ಇಪ್ಪತ್ತ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ. ಇದು ರಿಲೀಸ್ ಆಗಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಮಾತ್ರ. ಮತ್ತೆ ಇಂಡಿಯಾದಲ್ಲಿ, ಥ್ರೂಔಟ್ ಇಂಡಿಯಾದಲ್ಲಿ ಒಂದಷ್ಟು ರಾಜ್ಯಗಳಲ್ಲೂ ಕೂಡ ಈ ಒಂದು ಸಿನಿಮಾ ರೆಕಮೆಂಡ್ ಅಂದ್ರೆ ಸೊ ಈ ಒಂದು ಸಿನಿಮಾ ಬೇರೆ ಥಿಯೇಟರ್ಸ್ಗಳಲ್ಲೂ, ಬೇರೆ ರಾಜ್ಯದ ಥಿಯೇಟರ್ಸ್ಗಳಲ್ಲೂ ಕೂಡ ರನ್ ಆಗ್ತಾ ಇರುವಂಥದ್ದು. ಬಟ್ ನಮ್ಮದೇ ಆದಂಥ ಒಂದು ಲ್ಯಾಂಗ್ವೇಜಲ್ಲಿ ಅಲ್ಲಿ ಯಾರ್ಯಾರು ಕನ್ನಡಿಗರು ಇರ್ತಾರೋ ಅವರು ಬಂದು ಈ ಒಂದು ಸಿನಿಮಾನ ನೋಡ್ತಾ ಇದ್ದಾರೆ. ಅಲ್ಲೂ ಕೂಡ ಸಿನಿಮಾ ತುಂಬ ಚೆನ್ನಾಗಿ ರನ್ ಆಗ್ತಾ ಇದೆ ಅಂತ ಹೇಳೋದು ತಪ್ಪಾಗಲ್ಲ. ಹೌದು, ಇದೀಗ ಹನ್ನೆರಡು ದಿನಗಳಲ್ಲಿ ವರ್ಲ್ಡ್ ವೈಡ್ ಈ ಒಂದು cinema Yuddakaanda chapter two movie collection ಮಾಡಿರುವಂಥದ್ದು ವರ್ಲ್ಡ್ ವೈಡ್ ನಾಲ್ಕು ಕೋಟಿ ಇಪ್ಪತ್ತ ಏಳು ಲಕ್ಷದಷ್ಟು. ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಒಂದು ಸಿನಿಮಾದ ಬಾಕ್ಸ್ ಆಫೀಸ್ ವಿಚಾರವಾಗಿ ನಿಮಗೆ ವಿಡಿಯೋ ಮಾಡಿ ತಲುಪಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.